ಎಲ್ರು ಕೋಪ ಕೈಗೆ ತಗೊಳ್ಳೋದ್ರಿಂದ ಇದಕ್ಕೆ ಮುಕ್ತಿ ಸಿಗೋದಿಲ್ಲ.
ಆಯ್ತು.
ಆದ್ರೆ ಒಂದ್ ನಿಮಿಷ ಕೇಳಿ, ಕೈಗೆ ಆಕ್ರೋಶವನ್ನ ತೆಗೆದುಕೊಳ್ಳೋದ್ರಿಂದ ಇದಕ್ಕೆ ನ್ಯಾಯ ಸಿಗಲ್ಲ. ಇಷ್ಟು ಕರುಗಳು ನಾವು ಹಾಲು ಕುಡಿತೀವಿ, ಬೆಣ್ಣೆ ತಿಂತೀವಿ, ಮೊಸರು ತಿಂತೀವಿ, ಮಜ್ಜಿಗೆ ಕುಡಿತೀವಿ. ಅಂತ ಕರುಗಳನ್ನ ಕೊಂದು ಇವತ್ತು ನಮಗೆ ಕುರಿ ಮಾಂಸ ಅಂತ ತಿನ್ನಿಸ್ತಾ ಇದ್ದಾರೆ.
ಹೌದು.
ಹೌದಾ
ಸುಮ್ಮನೆ ಬಿಡಲ್ಲ.
ದಯವಿಟ್ಟು ಯಾರು ಆಕ್ರೋಶಕ್ಕೊಳಗಾಗೋದು ಬೇಡ, ಆದ್ರೆ ನ್ಯಾಯ ಬೇಕು, ನ್ಯಾಯ ಬೇಕು, ಇದು ಬಂದಾಗ್ಬೇಕು.
ಹೌದು.
ಕಮಿಷನರ್ ಬರ್ಬೇಕು ಸ್ಥಳಕ್ಕೆ, ನ್ಯಾಯ ಕೊಡ್ಬೇಕು.
ಹೌದು. ಹೌದು.
ಇಲ್ಲಿಗೆ ಬಂದು ಇದೇನಿದು ಅನ್ಯಾಯ, ಇದು ಎಷ್ಟಿದೆ ನಿಮಗೆ? ಅವನು ನಲ್ವತ್ತು ಅಂತಾನೆ, ಬರೀ ನಲ್ವತ್ತು ಕರುಗಳಿದಾವ ಇದು.
ಜಾಸ್ತಿ
ಮೇಲೆ ಐತೆ.
ಇಲ್ಲಿ ಇಲ್ಲೇ ಅವರು
ಸಿಎಂ ಬರ್ಬೇಕು ಬ್ರೋ, ಸಿಎಂ ಬರ್ಬೇಕು.
ಬರ್ಬೇಕು.
ಬರ್ಲಿ, ಅಲ್ಲಿವರೆಗೆ ಕಾರೇ ಮುಂದೆ ಹೋಗ್ಬಾರ್ದು.
ದಯವಿಟ್ಟು ನಾನು ಎಲ್ಲರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಬಿಜೆಪಿಯ ಶಾಸಕರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ಕೂಡಲೇ ನೀವೆಲ್ಲರೂ ಕೂಡ ಎಲ್ಲರೂ ಕೂಡ ಈ ಅನ್ಯಾಯವನ್ನ, ಈ ದುರುಳತೆಯನ್ನ ನೋಡ್ಬೇಕು ಕಣ್ಣಾರೆ. ನೋಡಿ, ಎಳೆ ಕರುಗಳು ಇವತ್ತು ಇದನ್ನ ಕುರಿ ಮಾಂಸ ಅಂತಾರ್ರಿ ನಾಳೆ ಮಿನಿಸ್ಟ್ರು.
ಹೌದು.
ಹೌದು.
ಆ ಕುರಿಯ ಕಾಲ ಇದು
ಅಲ್ಲ.
ಮೆಟ್ಟು ತಂಡ ಹೊಡಿಬೇಕು, ಮೆಟ್ಟು ತಂಡಲ್ಲ ಕಾರ್ ಸುತ್ತಾಕಿ ಬ್ರೋ, ಬೆಂಕಿ ಹಚ್ಚ್ರಿ.
ನೋಡಿ, ಆಕ್ರೋಶ ಆಕ್ರೋಶಕ್ಕೊಳಗಾಗ್ಬೇಡಿ, ನ್ಯಾಯ ಕೇಳಿ, ನ್ಯಾಯ.
ಆಕ್ರೋಶ ಬೇಡ, ಆಕ್ರೋಶ ಬೇಡ. ಒಂದು ತಾಳ್ಮೆ, ತಾಳ್ಮೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಅಣ್ಣ, ಅಣ್ಣ, ಫೋನ್ ಮಾಡುತ್ತಾ?
ನ್ಯಾಯ ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ!
ಜೈ.
ನಮ್ಮ ಜನ ಯಾವತ್ತು ನಾವು ಒಗ್ಗೂಡ್ತೀವೋ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವತ್ತ ನಾವು ಈ ಕೊಡುವ.
ನೀವ್ ಯಾವಾಗ ಹೊಡೆದ್ಬಿಟ್ಟು ಹೋಗ್ಬಿಡ್ತೀರಾ? ಅವ್ನ್ ಪುನೀತನ್ ಕೈಯಲ್ಲಿ ತೆಗ್ದು ಹಾಕ್ತಾರ ಒಳಗಡೆ ಆಮೇಲೆ.